ಹಳೆಯ ಮನೆ ಇಹುದಿಲ್ಲಿ ಹೊಸಜನರು ಬರುತಿಲ್ಲ, ಖಾಲಿ ಕಾಣುತ್ತಲಿಹುದು ಹೊರ ಜಗುಲಿಯು. ದೇವನೊಬ್ಬನೇ ತಾನು ಧ್ಯಾನಸ್ಥನಾಗಿಹನು, ಧೂಳಿನಲ್ಲಿ ಮುಳುಗುತ್ತಿಹುದಾ ಕೋಣೆಯು. ಹಳೆಯ ಮನೆ ಇಹುದಿಲ್ಲಿ ಹೊಸಜನರು ಬರುತಿಲ್ಲ, ಖಾಲಿ ಕಾಣುತ್ತಲಿಹುದು ಹೊರ ಜಗುಲಿಯು. ದೇವನೊಬ್ಬನೇ ತಾನು ಧ್ಯಾನಸ್ಥನಾಗಿಹನು, ಧೂಳಿನಲ್ಲಿ ಮುಳುಗುತ್ತಿಹುದಾ ಕೋಣೆಯು. ಪಾತ್ರೆ ಪಗಡಿಯ ಸರಕು ಮನೆ ತುಂಬ ಕಾಣಿಸದು, ಮೂರು ಮತ್ತೊಬ್ಬರಿಗೆ ಕಡಿಮೆ ಸಾಕು. ಹಿತ್ತಲಿನ ದಾರಿಯಲಿ ಹಸಿ ಹುಲ್ಲು ಬೆಳೆದಿಹುದು, ಮನೆಯಲ್ಲಿ ಉಳಿದಿಲ್ಲ ಮುದ್ದು ಬೆಕ್ಕು. ಹಳೆಯ ಮನೆ ಇಹುದಿಲ್ಲಿ ಹೊಸಜನರು ಬರುತಿಲ್ಲ, ಖಾಲಿ ಕಾಣುತ್ತಲಿಹುದು ಹೊರ ಜಗುಲಿಯು. ದೇವನೊಬ್ಬನೇ ತಾನು ಧ್ಯಾನಸ್ಥನಾಗಿಹನು, ಧೂಳಿನಲ್ಲಿ ಮುಳುಗುತ್ತಿಹುದಾ ಕೋಣೆಯು.